ಹತ್ತು ವರ್ಷ ಆಯ್ತು ರೀ ನನ್ನ ಮದುವೆ ಆಗಿ. ಮದುವೆ ಆದ್ರೆ ನಾ ಯಾವ ದೇವ್ರಿಗೆ ಏನು ಅದು ಇದು ಮಾಡಲಿಲ್ಲ, ದೇವ್ರಿಗೆ ಕೈ ಮುಕ್ಕಂತೆ ನೀನು ಯಾವ ದೇವ್ರಿಗೆ ಕೇಳಕ್ಕೆ ಹೋಗಿಲ್ಲ ಮಕ್ಕಳಂತ. ಆಮೇಲೆ ನನ್ನ ಮನೆ ಕಟ್ಟಿದ ಮೇಲೆ ಮನೆ ಶಾಂತಿಗೆ ಗಂಗಾಧರಪ್ಪರು ಹೇಳಾರ್ದೆ ಮನೆಗೆ ಬಂದರು. ಮನೆಗೆ ಬಂದು ಏನೋ ಅವರು ಹೇಳಾರ್ದು ಬಂದಾರ ಅಂದಮೇಲೆ ನಾವು ಏನೋ ಅವ್ರಿಗೆ ಸೇವೆ ಮಾಡಿ ಮತ್ತು ಅವ್ರೇನಂದರು ಅದು ಕ ಪಾದ ಪೂಜೆ ಮಾಡಿಕೆಂದು ಅವ್ರಿಗೆ ಏನು ಆಶೀರ್ವಾದ ಕೊಟ್ಟದ ಮೇಲೇ ಒಂದು ಹೆಣ್ಮಗಳು ಹುಟ್ಟಿ ಬಂದಳು.
ಹ್ಞೂ
ಆಮೇಲೆ ಅದೇ ಕಂಟಿನ್ಯೂ ಕಂಟಿನ್ಯೂ ಮತ್ತೆ ಎಂಟು ವರ್ಷ ಆಯ್ತು. ಎಂಟು ವರ್ಷ ಆದಮೇಲೆ ಮತ್ತೆ ಇದೇ ಪರಮಾನಂದಿಗೆ ಬೇಡ್ಕೊಂಡೆ. ಬೇಡ್ಕೊಂಡ ಮೇಲೆ ಮತ್ತೆ ಗಂಡು ಮಗ ಹುಟ್ಟಿ ಬಂದ. ಗಂಡು ಮಗ ಹುಟ್ಟಿ ಬಂದ ಮೇಲೆ ಮತ್ತೆ ಹಿಂದಲ್ಲೇ ಒಂದು ಹೆಣ್ಮಗಳಾದಳು. ಆ ದೇವರು ಆತ ಗಂಗಾಧರಪ್ಪರು ಭಾಳಷ್ಟು ನಮಗೆ ಭಾಳಷ್ಟು ನೋಡಿದರು, ಭಾಳಷ್ಟು ಅವರು ಏನು ಕೊಟ್ಟದ ವಚನ ನಮಗೇನು ಫೇಲ್ ಆಗಿಲ್ಲ, ಆಗೋದನ್ನೂ ಇಲ್ಲ. ಈ ದೇವ್ರಿನ ಪರಮಾನಂದದಂದ್ರೆ ಎತ್ತಿದ ಕೈ ಅದು ಏನು ಬೇಡಿಕೆ ಅಂತಾರೋ ಅದು ಏನು ಫೇಲೇ ಇಲ್ಲ. ಇಲ್ಲಿ ಸಿಗರಿಗೆ ಸಿಕ್ಕನ ಪರಮಾನಂದ.
ಹಾಂ
ಅವರು ಯಾರನ್ನ ಅಲ್ಲೇನು ದೇವರು ಇಲ್ಲೇನು ದೇವ್ರ ಅನ್ನಂತ ಅದು ಅವ್ರಿಗೆ ಗೊತ್ತಿರ್ಬೋದು. ಆತನ ಸೇವಾ ಮಾಡಿದವರಿಗೆ ಆತ ಮನುಷ್ಯನಾಗ ಇಟ್ಕೊಂಡವ್ರಿಗೆ ದಿನ ಬಂದು ಈತನ ಮುಂದೆ ಕುಂತರ್ನ ಆಗ್ಲಾರ್ದು, ದುಡಿಬೇಕು, ಆತನ ಹೆಸ್ರಿನ ಮೇಲೆ ನೆನಪಿಟ್ಕೊಂಡು ಪ್ರಾರ್ಥನೆ ಮಾಡ್ಬೇಕು. ಮಾಡ್ಕೊಂಡು ಆತನಿಂದ ಆಶೀರ್ವಾದ ತೊಗೋಬೇಕು. ಬಂದು ದಿನ ಮಾಡಿದ್ರನ ಹೇಗೆ ಅಲ್ಲ ಅದು ಅಂದ್ರೆ ಮನುಷ್ಯನಾಗ ಇಟ್ಕೋಬೇಕು. ಮನುಷ್ಯ ಆತನ ಒಬ್ರಿಗೆ ಮೋಸ ಮಾಡ್ಲಾರ್ದಂಗೆ, ಒಬ್ರಿಗೆ ಏನು ಕೆಟ್ಟದು ಇನ್ನದು ಅವರು ಚೆನ್ನಾಗಿ ಆಗಲ್ಲಪ್ಪ ನಮ್ಮ ನಂಬುದು ಅವ್ರಿಗೆ ಇರಲಿ ಅನ್ನೋದು ಇದು ಭಾವನೆ ಇರ್ಬೇಕು ಜನಕ್ಕೆ. ಕೆಲವು ಜನಗಳು ಏನಂತಾರೆ, ಅವನಿಗೆ ಅವನು ಎಲ್ಲಿದ್ದಾವ ಎಲ್ಲಿಗೆ ಬಂದ, ಅವ ಹೆಂಗೆ ಬಂದ, ನೀವು ದುಡ್ದಿಲ್ಲ ನೀವು ಬಂದಿಲ್ಲ, ನಾ ದುಡ್ದು ನೀ ದೇವ್ರಿನ ಬಲ್ಲಿ ಬಂದೀನಿ, ಈ ದೇವ್ರು ಏನು ಕೊಡೋದದ ನನಗೆ ಕೊಟ್ಟನ್ರಿ, ಆರಾಮಿನ್ ನಾನು.
ಬಟ್ ದುಡ್ದರ ಫಲ ಕೊಟ್ಟನು.
ಹಾಂ ಹಾಂ ದುಡಿದ್ರು ಫಲ ಕೊಟ್ಟನ್ರಿ, ಏನು ಬೇಡಿಕೆ ಅಂತ ಫೇಲ್ ಇಲ್ಲ.